ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ನೋಡ್ತಾ ಇದ್ದೀರಾ, ನಾನಿವತ್ತು ಶಂಕರಪೋಳಿ ಮಾಡೋದನ್ನು ತೋರಿಸ್ತಾ ಬರ್ತೀನಿ. ತುಂಬ ಡಿಫ್ರೆಂಟಾಗಿ ಈಸಿಯಾಗಿ ಮಾಡುವಂತಹ ಶಂಕರಪೋಳಿ ಡಿಫ್ರೆಂಟ್ ರೆಸಿಪಿಯಲ್ಲಿ ತೋರಿಸ್ತಿದ್ದೀನಿ, ಮಿಸ್ ಮಾಡದೆ ನೋಡ್ತಾ ಇರಿ. ಮೊದಲಿಗೆ ನೋಡ್ತಾ ಇದ್ದರೆ ನಾನಿಲ್ಲಿ ಒಂದು ಬಾಣಲೆಯನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದೂವರೆ ಕಪ್ಪಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿ ಇದು, ಬಟ್ ತುಂಬ ಡಿಫ್ರೆಂಟಾಗಿರುತ್ತೆ. ಬಾಯಲ್ಲಿಟ್ಟರೆ ಕರಗೋ ರೀತಿಯಾಗಿ ಇರುತ್ತೆ ಶಂಕರಪೋಳಿ. ಇದಕ್ಕೆ ಒಂದು ಕಪ್ಪಷ್ಟು, ಸೊ ಒಂದೂವರೆ ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಇಲ್ಲಿ ಸಕ್ಕರೆಯನ್ನು ಕಡಿಮೆ ಬಳಸ್ತಾ ಇದ್ದೀನಿ, ನೀವು ಒಂದೂವರೆ ಕಪ್ಪಷ್ಟನ್ನ ಹಾಕ್ಕೊಳ್ಳಿ, ತುಂಬ ಕಡಿಮೆ ಆಗುತ್ತೆ. ಇದು ಕರಗಬೇಕು ನೀಟಾಗಿ. ಕರ್ಗಕ್ಕೆ ಶುರುವಾಗಿದೆ ನೋಡಿ, ಬಿಸಿ ಆಗ್ತಾಯಿದೆ. ನೆಕ್ಸ್ಟ್ ಇದಕ್ಕೆ ನಾನು ತುಪ್ಪವನ್ನು ಬಳಸ್ತಾ ಇದ್ದೀನಿ. ಒಂದು ನಾಲ್ಕೈದು ಸ್ಪೂನಷ್ಟು ತುಪ್ಪವನ್ನು ಬಳಸ್ತಾ ಇದ್ದೀನಿ ನಾನಿಲ್ಲಿ. ಈ ರೀತಿ ಶಂಕರಪೋಳಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ ಕೂಡ. ಇದನ್ನು ಬಾಯಲ್ಲಿಟ್ಟರೆ ಕರಗೋ ರೀತಿ ಇರುತ್ತೆ, ಓಕೆನಾ? ನೋಡಿ, ನಾನು ಮತ್ತೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಕರಗಲಿ. ಕರಗಿ ಬಿಸಿ ಆದರೆ ಸಾಕಿದು, ಪಾಕ ಬರಬೇಕು ಅಂತ ಏನಿಲ್ಲ. ಕರಗಿ ಇದು ಬಿಸಿ ಆಗ್ತಾಯಿದೆ ನೋಡಿ. ಸೊ ಇದು ಕುದಿ ಬರ್ತಾ ಇದೆ ಆಲ್ರೆಡಿ ಈಗ. ನೆಕ್ಸ್ಟ್ ಇದನ್ನು ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಗ್ಯಾಸ್ ಆಫ್ ಮಾಡಾಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟನ್ನು ಕಲಿಸ್ಕೊತಾ ಬರ್ತೀನಿ ನೋಡಿ. ಸೊ ಇದು ಗಟ್ಟಿ ಆಗೋ ತನಕನೂ ನಮಗೆ ಎಷ್ಟು ಬೇಕೋ ಅಷ್ಟು ಗಂಟಿಲ್ಲದೆ ಈ ಥರ ಬಿಸಿ ಇದೆ, ನಾರ್ಮಲ್ ಬಿಸಿ ಇದೆ, ತುಂಬ ತಣ್ಣಗಾಗಿಲ್ಲ. ಸೊ ಈ ಥರ ಇದನ್ನು ಕಲಿಸ್ತಾ ಬರೋಣ. ತುಂಬ ಬಿಸಿಯಾಗಿದ್ದರೆ ಗಂಟಾಗುತ್ತೆ. ಸೊ ಇದು ನಾರ್ಮಲ್ ಬಿಸಿ ಇದೆ, ಸ್ವಲ್ಪ ಹೊತ್ತು ಇಟ್ಟಿದ್ದೀನಿ ನಾನು. ಬೆಚ್ಚಗಿರೋ ನೀರಿಗೆ ಈ ಥರ ಕರ್ ಸಕ್ಕರೆ ಮತ್ತು ತುಪ್ಪವನ್ನು ಹಾಕಿ ಕರಗಿಸಿದ್ದೀವಲ್ಲ, ಸೊ ಅದು ಸ್ವಲ್ಪ ಮೀಡಿಯಮ್ ತಣ್ಣಗಾದ್ಮೇಲೆ ಈ ಥರ ಮೈದಾ ಹಿಟ್ಟನ್ನು ಕಲಿಸ್ಕೊಳ್ತಾ ಗಂಟಿಲ್ಲದೆ ಕಲಿಸ್ತಾ ಇದ್ದೀನಿ ನಾನು. ನೋಡ್ತಾ ಇದ್ದೀರಾ, ಒಂದು ಗಂಟು ಕೂಡ ಇಲ್ಲ, ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಸೊ ಮತ್ತೆ ಮತ್ತೆ ನಾವು ಇದನ್ನು ಹಿಟ್ಟನ್ನು ಹಾಕ್ಕೊಳ್ತಾ ಇರಬೇಕು ನೋಡಿ. ಮತ್ತೆ ಹಿಟ್ಟನ್ನು ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ.
ಈ ಟ್ರಿಕ್ಸಲ್ಲಿ ನಾವು ಶಂಕರಪೋಳಿಯನ್ನು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಇಷ್ಟಪಟ್ಟು ತಿಂತಾರೆ ಇದನ್ನು. ಸೊ ಇದು ಕಲಿಸ್ತಾ ಕಲಿಸ್ತಾ ನಿಮಗೆ ಗೊತ್ತಾಗುತ್ತೆ, ತಳ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಅಂಟಂಟೇನಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇನ್ನೂ ತೆಳು ಇದೆ. ಮತ್ತೆ ಇದಕ್ಕೆ ನಾನು ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೋಬೇಡಿ, ಒಂದು ಒಂದೂವರೆ ಕಪ್ ಆದರೆ ಸಾಕು. ಯಾಕೆಂದರೆ ನಾವು ತೆಳು ಮಾಡ್ಕೊಂಡು ಹಿಟ್ಟನ್ನು ಪದೇ ಪದೇ ಮಿಕ್ಸ್ ಮಾಡ್ತಾ ಇರ್ತೀವಿ. ಜಾಸ್ತಿ ನೀರನ್ನು ಹಾಕ್ಕೊಂಡ್ರೆ ತುಂಬ ಆಗುತ್ತೆ. ಸೊ ನಮಗೆ ಎಷ್ಟು ಬೇಕೋ ಅಷ್ಟು. ನಾನು ಇದನ್ನು ಒಂದು ಹಾಫ್ ಕೆ ಜಿಯಷ್ಟು ಮಾಡ್ಕೊಂಡಿಲ್ಲ, ಹಾಫ್ ಕೆ ಜಿನೂ ಇಲ್ಲ, ಕಾಲು ಕೆ ಜಿನೂ ಇಲ್ಲ, ಅಷ್ಟು ಮೀಡಿಯಮ್ ಇದರಲ್ಲಿ ಮಾಡ್ಕೊಂಡಿದ್ದೀನಿ. ಸೊ ಇದು ರೆಡಿಯಾಗಿದೆ. ನೆಕ್ಸ್ಟ್ ನಾನು ಬಾಣಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಕರಿಯೋದಕ್ಕೆ. ಇದನ್ನು ಇದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ನಾನು ಇದನ್ನು ಹಿಟ್ಟುಗಳನ್ನು ತಗೊಂಡು ಲಟ್ಟಿಸ್ತಾ ಇದ್ದೀನಿ. ರೌಂಡ್ ಶೇಪಲ್ಲಿ ನಾನು ಇದನ್ನು ಲಟ್ಟಿಸಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋಬೋದು. ಹಿಟ್ಟು ಹಾಕ್ಕೋಬೋದು, ಇಲ್ಲ ಅಂತಂದರೆ ಎಣ್ಣೆ ಕೂಡ ಹಾಕಿ ನೀವು ಲಟ್ಟಿಸ್ಕೋಬೋದು. ಸೊ ನಾನು ಮೊದಲಿಗೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾ ಇದಕ್ಕೆ ನೋಡಿ ಈ ಸೈಜಲ್ಲಿ ಇರಬೇಕು, ತುಂಬ ತೆಳು ಮಾಡಬೇಡಿ, ಸ್ವಲ್ಪ ದಪ್ಪನೇ ಇರಲಿ ಶಂಕರ ಪೋಳಿ. ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಎಣ್ಣೆ ಸ್ವಲ್ಪ ಹಾಕಿ ಕೂಡ ಲಟ್ಟಿಸ್ಕೋಬೋದು, ಅಂಟಲ್ಲ. ನಾನು ಹಿಟ್ಟು ಹಾಕಿರೋದ್ರಿಂದ ಇದು ಸ್ವಲ್ಪ ಶೇಕ್ ಆಗ್ತಾಯಿದೆ. ಸೊ ನೀವು ಎಣ್ಣೆಯನ್ನು ಕೂಡ ಇದಕ್ಕೆ ಹಾಕಿ ಲಟ್ಟಿಸ್ಕೋಬೋದು, ಸೊ ಅಷ್ಟು ಅಂಟಲ್ಲ. ನೆಕ್ಸ್ಟ್ ನಾನು ಎಣ್ಣೆಯಿಂದ ಕೂಡ ಎಣ್ಣೆನ ಹಚ್ಚಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕಲ್ಲೋ ಅದು ಆ ಥರ ಶೇಪಲ್ಲಿ ಬೇಕಿದ್ದರೆ ನೀವು ಕಟ್ ಮಾಡ್ಕೋಬೋದು. ಕಾದಿದೆ ಇವಾಗ ನಾನು ಎಣ್ಣೆಗೆ ಹಾಕಿ ನೋಡ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಕಾದಿದೆ. ಇದನ್ನು ಎಣ್ಣೆಯಲ್ಲಿ ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಆದಷ್ಟು ಎಣ್ಣೆ ಕಾದ ನಂತರ ಲೋ ಫ್ಲೇಮಿಗೆ ಟರ್ನ್ ಮಾಡಿ. ಲೋ ಫ್ಲೇಮಲ್ಲಿ ಚೆನ್ನಾಗಾಗಲಿ. ಸೊ ಎಲ್ಲರೂ ಮೊದಲಿಗೆ ಸಕ್ಕರೆ ಮೈದಾ ಹಿಟ್ಟು ಈ ಥರ ಕಲಿಸ್ಕೊಂಡು ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಸೊ ಕೈಯಲ್ಲೇ ನಾವು ಇದನ್ನು ಪುಡಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಲೋ ಫ್ಲೇಮಲ್ಲೇ ನಾನು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಗೋಲ್ಡನ್ ಬಂದರೆ ಸಾಕು.
ನೋಡ್ತಾ ಇದ್ದೀರಾ, ಇವಾಗ ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾಯಿದೆ. ಸೊ ಇಷ್ಟು ಕಲರ್ ಇವಾಗ ಸಾಕು. ಇದನ್ನು ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟ್ಗೆ. ನೋಡಿ, ಇಷ್ಟು ಬಂದರೆ ಸಾಕು. ತುಪ್ಪ ಬೇಕು ಅಂದವರು ಇನ್ನೂ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ತುಪ್ಪ ಕಡಿಮೆ ಹಾಕಿದ್ದೀನಿ. ಸೊ ನೀವು ಬೇಕಿದ್ದರೂ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇದಾಗಿದೆ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ ರೆಡಿ ಆಗಿದೆ ಆಲ್ರೆಡಿ.
ನೀವೊಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿರುತ್ತೆ. ಕೈಲಿ ಪ್ರೆಸ್ ಮಾಡಿದ್ರೆ ಹಾಗೆ ಪುಡಿ ಆಗುತ್ತೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ನೀವೊಂದು ಸತಿ ಟ್ರೈ ಮಾಡಿ. Thank you all.